ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome to my YouTube channel. ಬನ್ನಿ ಬನ್ನಿ ಎಲ್ಲ. ಮತ್ತು ನನ್ನ ಡೈಲಿ vlog ಸ್ಟಾರ್ಟ್ ಆಯಿತು. ಬೆಳಗ್ಗೆ ಇವತ್ತೊಂದು ಸ್ವಲ್ಪ ಆರು ಆರೂವರೆಗೆ ಎದ್ದಿದ್ದೆ. ಹೊರಗಡೆ ಅಂಗಳ ಎಲ್ಲ ಕಸ ಹೊಡೆದು, ಮತ್ತು ಡೈಲಿ ರೊಟೀನ್ ನಮ್ಮದು ಎಲ್ಲ ಕಸ ಎಲ್ಲ ಹೊಡೆದು ಹೊರಗಡೆ ಅಂಗಳದಲ್ಲಿ ಕಸ ಎಲ್ಲ ಹೊಡೆದು ಹೊರಗಡೆ ರಂಗೋಲಿ ಹಾಕಿದೆ ಹೊಸ್ಲಿಗೆ. ಅಷ್ಟೊತ್ತಿಗೆ ಕಸದ ಗಾಡಿ ಬಂತು ಕಸ ಹಾಕ್ಸ್ಕೊಂಡು ಹೋಗೋಕ್ಕೆ. ನಾವಲ್ಲಿ ಹಿಂದ್ಗಡೆನೇ ಹಾಕಿದ್ವಿ, ಇಲ್ಲಿ ಮುಂದ್ಗಡೆ ಮತ್ತೆ ಬಂದಿದ್ದಾರೆ. ಹೊಸ್ಲು ಎಲ್ಲ ತೊಳೆದು ಅದಕ್ಕೆ ರಂಗೋಲಿ ಹಾಕಿ, ಇನ್ನು ಹೆಣ್ಮಕ್ಳಿಗೆಲ್ಲ ಮಾಮೂಲಿ ಹೆಣ್ಮಕ್ಳಿಗೆ ಗೊತ್ತಿರುತ್ತಲ್ಲ, ಇದೇ ಥರನೇ ಮಾಡೋದು ಡೈಲಿ ರುಟೀನ್ ಇದೆ. ಇವತ್ತಿನಷ್ಟು ಚಳಿ ಇರಲಿಲ್ಲ ಫ್ರೆಂಡ್ಸ್. ನಿಮ್ಮೂರ ಕಡೆ ಹೇಗಿತ್ತು? ಇವತ್ತು ಯಾವ ವಾರ ಅಂದರೆ ಮಂಗಳವಾರ ಫ್ರೆಂಡ್ಸ್. ಈ ಥರ ಇದೆ ನೋಡಿ ಫ್ರೆಂಡ್ಸ್. ಸಿಂಪಲಾಗಿ ಹಾಕಿದ್ದೀನಿ, ನನಗಷ್ಟು ಡಿಸೈನ್ ಎಲ್ಲ ಹಾಕಕ್ಕೆ ಬರಲ್ಲ. ಸಿಂಪಲ್ ಡೈಲಿ ಬೇರೆ ಮತ್ತು ಸ್ಕೂಲಿಗೆ ಬೇರೆ ಅರ್ಜ ಎಮರ್ಜೆನ್ಸಿ ಇದೆಯಲ್ಲ ಕಾ ಮಗನಿಗೆ ಸ್ಕೂಲಿಗೆ ಬೇರೆ ಮತ್ತು ತಿಂಡಿ ಎಲ್ಲ ಮಾಡಬೇಕು ಅಂತೇಳಿ ಒಳಗಡೆ ಬೇಗ ಬಂದೆ. ಬಂದು ಗ್ಯಾಸೆಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸೆಲ್ಲ ಒರೆಸ್ಕೊಂಡು ಮತ್ತು ತಿಂಡಿಗೆಲ್ಲ ಪ್ರಿಪೇರ್ ಮಾ ರೆಡಿ ಮಾಡಬೇಕಲ್ಲ, ಅದಕ್ಕೋಸ್ಕರ. ಎಲ್ಲ ಗ್ಯಾಸೆಲ್ಲ ಕ್ಲೀನ್ ಮಾಡಿಕೊಂಡೆ.
ಏನು ಮಾಡಿಕೊಂಡೆ ಅಷ್ಟೊತ್ತಿಗೆ ಹಲ್ಲುಜ್ಜಿ ಬರೋಣ ಅಂತೇಳಿ ನನ್ನ ಮಗನೂ ಯಾಕೋ ಇವತ್ತು ಬೇಗ ಎದ್ಬಿಟ್ಟಿದ್ದ. ನಾನು ನನ್ನ ಮಗ ಇಬ್ಬರು ಒಂದೇ ಸತಿ ಉಜ್ಜೋಣ ಹಲ್ಲು. ನಾನು ಉಜ್ಜಿದ್ರೆ ಮಾತ್ರ ಅವನು ಉಜ್ತಾನೆ, ಇಲ್ಲಾಂದರೆ ಕಿರಿಕಿರಿ ಮಾಡ್ತಾನೆ. ಅದಕ್ಕೆ ಅತ್ಲಾಗ ಇಬ್ಬರು ಜೊತೆಗೆ ಉಜ್ಜೋಣ ಅಂತೇಳಿ ಅವನಿಗೂ ಬ್ರಷಿಗೆ ಪೇಸ್ಟ್ ಹಾಕ್ಕೊಟ್ಟೆ, ನಾನು ಪೇಸ್ಟ್ ಹಾಕ್ಕೊಂಡು ಇಬ್ಬರು ಇದು ಮಾಡ್ಕೊಂಡ್ವಿ, ಬ್ರಷ್ ಮಾಡ್ತಾಯಿದ್ದೀವಿ. ನನ್ನ ಮಗಳು ಒಬ್ಬಳು ಆ ಕಡೆ ಪಕ್ಕದ ಮನೆಗೆ ಹೋಗಿದ್ಲು, ಏನೋ ಬಿದ್ಲು ಏನೋ ಅಂತೇಳಿ ಹೋಗಿದೆ. ನಾನು ಜೋರಾಗಿ ಓಡೋದೆ. ಇರುವೆ ಹತ್ತಿದೆ ಅಮ್ಮ, ಇರುವೆ ಹತ್ತಿದೆ ಅಂತೇಳಿ ಅಳ್ತಾ ಇದ್ಲು. ನಾನು ಏನಂತ ಹೋಗಿ ನೋಡಿದ್ರೆ ಇರುವೆ ಇರಲಿಲ್ಲ, ಏನಿಲ್ಲ. ಅಷ್ಟೊತ್ತಿಗೆ ನನ್ನ ಮಗ ಅವಳು ಇಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಬ್ರಷ್ ಮಾಡುವಾಗ ಆ ಕಡೆ ತಿರುಗಿ ಇಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ನೋಡೇ ಇಲ್ಲ ಇಬ್ಬರೂ ಯಾವ ಥರ ಡ್ಯಾನ್ಸ್ ಮಾಡ್ತೀವಿ ನೋಡಿರಿ. ಬಂದು ಎಲ್ರಿಗೂ ಹಾಯ್ ಮಾಡ್ತಾಳೆ, ಮುತ್ತು ಕೊಡ್ತಾಳೆ.
ಕುಟಿವೆ.
ಅಷ್ಟೊತ್ತಿಗೆ ಬ ಬ್ರಷ್ ಎಲ್ಲ ಮಾಡಾಯಿತು. ಮುಸ್ರೆ ತೊಳೆಯೋಣ ಅಂತೇಳಿ ಮುಸ್ರೆ ತೊಳ್ಕೊಂಬಂದೆ, ತಗೊಂಡೋಗಿ ತೊಳ್ಕೊಂಬಂದೆ. ನನ್ನ ಮಗಳು ಅಮ್ಮ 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 ಅಂದ್ಕೊಂಡು ಬಂದಳು ನನ್ನ ಹತ್ರ ವೀಡಿಯೋ ತೊಗೊಂಡು ಮಾಡೋಕ್ಕೆ. ನನಗೆ ಅವಳು ಏನೋ ಒಂಥರ ಅವಳು ಕೈ ಕಚ್ಚಬೇಕು ಅಂದರೆ ಭಾಳ ಇಷ್ಟ.
ನೀವು ಲೇಸ್ತೀನಿ.
ಅದಕ್ಕೆ ಕೈ ಕಚ್ಚೋದು, ಗಲ್ಲ ಕಚ್ಚೋದು ಎಲ್ಲ ಮಾಡ್ತೀನಿ. ಅವಳು ಆ ಆ ಆ ಅಂತಿದ್ಲು, ಆದ್ರೂ ಬಿಡ್ತಿರ್ಲಿಲ್ಲ, ಕಚ್ತಿದ್ದೆ. ಇವನು ನೋಡಿ ನನ್ನ ಮಗ ತುಂಟ, ಬಂದು ಬೇಕು ಬೇಕಂತ ಹಾಯ್ ಮಾಡೋಗ್ತಾನೆ. ಇವಾಗ ತಂಗಿನ ತೊಡೆ ಮೇಲೆ ಕೂರಿಸ್ಕೊಂಬಿಡ್ತಾನೆ. ಬಾ ಹೀರೋ ಹೀರೋ ಥರ ಪೋಸ್ ಕೊಡ್ತಾನೆ, ಹೇರ್ ಸ್ಟೈಲ್ ಸರಿ ಮಾಡಿಕೊಂಡು. ಹ್ಞೂ ತಂಗಿನ ಅವಾಗವಾಗ ಸ್ವಲ್ಪ ಸ್ವಲ್ಪ ಆಸೆ ಮಾಡ್ತಾನೆ, ಪ್ರೀತಿ ಮಾಡ್ತಾನೆ. ಎಲ್ಲ ಹಲ್ಲುಜ್ಕೊಂಬಂದ್ವಿ. ಅವನಿಗೆ ಇದು ಮಾಡಿಕೊಟ್ಟೆ, ಏನು ನಾ ಹಾಲು ಕೊಟ್ಟೆ, ಅವಳಿಗೂ ಹಾಲು ಕೊಟ್ಟೆ. ಅಷ್ಟೊತ್ತಿಗೆ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿತ್ತು. ಯೂನಿಫಾರ್ಮ್ ಹಾಕ್ಕೊಳ್ಳಪ್ಪ ಅಂತಂದೆ. ಯೂನಿಫಾರ್ಮ್ ಅವನೊಬ್ಬನೇ ಹಾಕ್ಕಂತೇನೆ. ಯಾರಾದರೂ ಫಸ್ಟ್ ಯೂನಿಫಾರ್ಮ್ ಹಾಕ್ಕೊಂಡು ಆಮೇಲೆ ಸಾಕ್ಸ್ ಹಾಕೊಂಡ್ರೆ, ಇವನು ಫಸ್ಟು ಯೂನಿಫಾರ್ಮ್ ಹಾಕ್ಕೊಂಡು ಸಾಕ್ಸ್ ಸಾಕ್ಸ್ ಹಾಕೊಂಡು ಯೂನಿಫಾರ್ಮ್ ಹಾಕೊಂತಿದ್ದಾನೆ. ಏನೋ ತೋರಿಸ್ತಿದ್ದಾನೆ ನೋಡಿರಿ, ಏನೋ ಅವನ ಇದರಲ್ಲಿ I D card ಹಿಂದ್ಗಡೆ ಏನೋ ಸ್ಟಿಕ್ಕರ್ ಹಚ್ಚಿದ್ದಾನೆ, ನೋಡಿರಿ ನೋಡಿರಿ ಎಲ್ಲ ಅಂತೇಳಿ ತೊಗೊಂಬಂದು ತೋರಿಸ್ತಾ ಇದ್ದಾನೆ.
ನೋಡಿ ನೋಡಿ. ಇಸರಮ್ಮ.
ಆಮೇಲೆ ತಿಂಡಿ ತಿಂದೆ, ಪಲಾವ್ ಮಾಡಿದ್ದೆ. ಪಲಾವ್ ತಿನ್ಕೊಂಡು ಇಬ್ಬರು, ಅವಳಂತ ಅವಳು ಹಾಕ್ಕೊಟ್ರೆ ಅವಳು ತಿಂತಾಳೆ. ನನ್ನ ಮಗನೇ ತುಂಬ ಕಾಡಿಸ್ತಾ ಇದ್ದ ತಿನ್ಸೋಕ್ಕೆ, ತಿನ್ನೋಕ್ಕೆ, ಊಟ ಮಾಡೋಕ್ಕೆ. ನನ್ನ ಮಗಳು ಆ ಥರ ಏನಿಲ್ಲ, ತಿಂತಾಳೆ. ಅಷ್ಟೊತ್ತಿಗೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಹಾಕಿ ಆ ಸೊಪ್ಪು ಇದು ಮಾಡಿದೆ. ಪಲ್ಯ ಥರ ಮಾಡ್ತೀವಿ. ಇದಕ್ಕೆ ಏನಂತೀರಪ್ಪ ನಿಮ್ಗೆ ನನಗೆ ಗೊತ್ತಿಲ್ಲ, ಎಂಥದ ಎಂಥದೋ ಅಂತ ಹೇಳ್ತಾರೆ.
అమ్మ ఒబ్బరే రాదు మళ్ళీ
ಫಸ್ಟು ಈರುಳ್ಳಿ, ಅಲ್ಲ
ఇల్లే కాడుస్తాడు. తిను, ఏం తింటా సొప్పు తిన.
ಬೆಳ್ಳುಳ್ಳಿ ಮತ್ತು ಜೀರಿಗೆ ಸ್ವಲ್ಪ ಹಾಕ್ಕೊಂಡು ಫ್ರೈ ಆದಮೇಲೆ,
దొండ దొండ అవి మొలకలు మొలకలు వేసుకుని వస్తాయి.
ಆಮೇಲೆ ಅದು ಫ್ರೈ ಆದಮೇಲೆ ಮತ್ತೆ ಈರುಳ್ಳಿ ಹಾಕಿ, ಅದು ಬ್ರೌನ್ ಕಲರ್ ಆದಮೇಲೆ ಅರಶಿನ ಹಾಕಿ ಸ್ವಲ್ಪ ಟೊಮಟೊನ ರೋಸ್ಟ್ ಮಾಡಿಕೊಂಡೆ.
నువ్వు చెయ్యద్దే బాగా నేర్చుకుంటావు. ఇదొకటి తెచ్చుకుంటా.
ಅದು ಸೊಪ್ಪು ಮೇಲೆ ಹಾಕಿದ್ರೆ ಅದು ಫ್ರೈ ಆಗಲ್ಲ, ಅದಕ್ಕೋಸ್ಕರ ಫಸ್ಟು ಟೊಮೊಟೊ ಹಾಕ್ಕೊಂಡು ಆಮೇಲೆ ಸೊಪ್ಪು ಹಾಕ್ಕೊಂಡೆ.
ఇట్లా చెయ్యదే బాగా తెచ్చుకున్నాను కొండ. అంతా చేసుకుని చేసుకున్నాను.
ನವಿಲು ತ್ರಿಶೂಲ ಗೂಬೆ.
ಸೊಪ್ಪಿನ ಪಲ್ಯ ಸ್ವಲ್ಪ ಅದು ಡ್ರೈ ಆಗೋ ತನಕ ಇದು ಫ್ರೈ ಮಾಡಿ, ಟೊಮೊಟೊ ನೀರು ಎಣ್ಣೆ ಬಿಟ್ಕೊಳ್ಳೋ ತನಕ ಆ ಥರ ಮಾಡಿದೆ.
నా తల్లి నేను దూరం తెచ్చుకున్నాను.
ಆಮೇಲೆ ಎಣ್ಣೆ ಬಿಟ್ಕೊಂಡ್ಮೇಲೆ ಸೊಪ್ಪು ಹಾಕಿದೆ.
ನಾನು ನಾನು ನಾ ನಾ ನಾ
నరసింహస్వామి.
ಇದು ಪಲ್ಯ ಥರ ಸ್ವಲ್ಪ ಹಂಗೆ ಸುಮ್ಮನೆ ನಂಚ್ಕೊಳಕ್ಕೆ ಬೇಕು ಅಂತೇಳಿ ಮಾಡಿದ್ದೆ.
దాన్ని తినిపిస్తాం.
ಶ್ರೀನಂತ ಶ್ರೀ ಶ್ರೀನಂತ ಶ್ರೀ ಶ್ರೀ
ఇక్కడ త్వరగా కట్టి పట్టుకుని తినిపిస్తాం. ఏడా
ಆಮೇಲೆ ಉಪ್ಪು ಖಾರ ಹಾಕಿ ಮುಚ್ಚಿದೆ. ಒಂದು ಐದು ನಿಮಿಷ ಫ್ರೈ ಆಗಲಿಕ್ಕೆ ಒಳಗಡೆನೇ ಕುದೀಲಿ ಅಂತ ಬಿಟ್ಟಿದ್ದೆ
శ్రీనివాస స్వామి
వే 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 అక్షరాలు వస్తుంది చెప్పమ్మా.
ಮುಚ್ಚಿ.
వే అక్షరాలు వస్తుంది.
కూర్చున్నానే కూర్చో
ಇದಕ್ಕೆ ಏನು ಸೊಪ್ಪು ಏನು ಪಲ್ಯ ಏನೋ ಅಂತಾರೆ ಫ್ರೆಂಡ್ಸ್.
వే అక్షరాలు వస్తుంది.
ನಮ್ಮ ನಮ್ಮ ಭಾಷೆಯಲ್ಲಿ ಸೊಪ್ಪು ಕಲ
తిని పోలా దైడా దై ఉరుకురాయి ఉరుకురాయిడా. రెండే బుక్కలు ఉండేది ఇదే.
ಕಲಿಸ್ಕೊಳೋದು ಅಂತ ಹೇಳ್ತಾರೆ.
బాయి వద్దు ఇప్పుడే. బువ్వ తిన్నాక బాయి.
ಸ್ವಲ್ಪ ಉಪ್ಪು ಸ್ವಲ್ಪ ಖಾರ ಹಾಕ್ಕೊಂಡೆ.
ఉరుకురా ఉరుకురా ఉరుకురా.
ಅದರ ಮೇಲೆ ಮುಚ್ಚಿ ಒಂದು ಐದು ನಿಮಿಷ ಬಿಡಬೇಕು ಫ್ರೆಂಡ್ಸ್ ಫ್ರೈ ಆಗಲಿಕ್ಕೆ. ಅಷ್ಟೊತ್ತಿಗೆ ನನ್ನ
ಏಯ್,
అయ్యో, అక్కడే ఉరుకుతుంది.
ಮಗಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತೇಳಿ ಸಾ ಶೂ ಕಟ್ಟಲಿಕ್ಕೆ ಅಂತ ಬಂದೆ ಹೊರಗಡೆ.
ಏಟ್ಗಟ್ಲೆ ಅರಸ್ತಾವ.
ಶೂ ಕಟ್ಟಿದೆ. ಶೂ ಕಟ್ಟುವಾಗ ನನ್ನ ಮಗಳದ್ದು ನನಗೂ ಶೂ ಕಟ್ಟು, ನನಗೂ ಕಟ್ಟು ಅಂತ ಹೇಳಿ ಅವಳು ಹಠ ಮಾಡ್ತಾಯಿದ್ಲು. ಇದು ವಿಡಿಯೋ ನನ್ನ ಮಗ ಮಾಡ್ತಾಯಿರೋದು.
ಏ, ಶೂ ತೆಗೀಡ ಸೋನಾ.
ಇಲ್ಲಿ ನಾನು ಮಾಡೋದಾಗಿದ್ದರೆ ನನ್ನ ಮಗಳನ್ನು ತೋರಿಸ್ತಿದ್ದೆ. ಇನ್ನೊಂದು ಶೂನ ಕಟ್ಟಿದೆ. ಒಂದು ಶೂ ತಗೊಂಡೋಗಿ ಅಲ್ಲಿ ಅಡುಗೆ ರೂಮಲ್ಲಿ ಬಿಸಾಕಿದ್ಲು, ನನಗೆ ಕಟ್ಟು ನನಗೆ ಕಟ್ಟು ಅಂತೇಳಿ. ಮತ್ತೆ ಹೋಗಿ ತಗೊಂಡು ಬಂದು ಮತ್ತೆ ಇವನ ಕಾಲಿಗೆ ಹಾಕಿ ಶೂ ಕಟ್ಟಿದೆ.
ಸರಿಗೆ ಪಡ್ಕೋರ ಅಲ್ಲಾಡಿ ಇದು ಬರೇ ಪದೇ ಪದೇ ದನ್ನಿ.
ಭಾಳ ಕಿತಾಪತಿ ಇದ್ದಾಳೆ, ನನಗೂ ಹೋಗಬೇಕು ಸ್ಕೂಲಿಗೆ, ನಾನು ಹೋಗಬೇಕು ಅಂತ ಹೇಳ್ತಾಳೆ. ಈ ವಯಸ್ಸಿಗೆ ಇನ್ನು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಮಾತ್ರ ಹೋಗ್ತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ.
ಹ್ಞೂ, ಕಟ್ಸ ಇದನ್ನು ಒತ್ತು ಮಧ್ಯೆ.
ನನ್ನ ಮಗ ಸ್ಕೂಲಿಗೆ ರೆಡಿಯಾದ. ನಾನು ಮಧ್ಯಾಹ್ನಕ್ಕೆ ಸಾಂಬಾರಿಗೆ ಅಂತೇಳಿ ಇಟ್ಟೆ ಬೇಳೆ, ಬೆಳ್ಳುಳ್ಳಿ. ಅಷ್ಟೊತ್ತಿಗೆ ಸರ್ ಬಂದು ಆಟೋ ಬಂತು ಅಂತೇಳಿ ಹೋದ್ರು. ಹೋದ ನನ್ನ ಮಗ ಸ್ಕೂಲಿಗೆ.
ದಮ್ಮ ಸೋನಾ ಬಾ.
ಸೊಪ್ಪು ಸಾಂಬಾರಿಗೆ ಈರುಳ್ಳಿ ಮತ್ತು ಟೊಮೊಟೊ ಹಾಕಿ, ಬೇಳೆ, ಬೆಳ್ಳುಳ್ಳಿ, ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿ ಇಟ್ವಿ.
పట్టుకో మరి నా పట్టుకుంటాను తినకూడదు.
ಅರಿಶಿನ, ಆಮೇಲೆ ಲಾಸ್ಟಿಗೆ ಎಣ್ಣೆ ಹಾಕಿ ಅದನ್ನು ಮುಚ್ಚಿದೆ.
తినకూడదు బంగారి. అయ్యో, బాగా తింటున్నావు.
ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಖಾರ, ಟೊಮೊಟೊ,
జాగా చూసుకునేది ఇంకా.
వద్దమ్మా, వద్దమ్మా, వద్దమ్మా.
ಸ್ವಲ್ಪ ಹುಣಸೆಹಣ್ಣು
అంత.
ಎಲ್ಲ ಹಾಕಿ ಕ್ಲೋಸ್ ಮಾಡಿದೆ. ಮಧ್ಯಾಹ್ನಕ್ಕೆ ಸಾಂಬಾರಿಗೆ ಅಂತೇಳಿ ಸೊಪ್ಪು ಸಾರು. ಸಾಂಬಾರು ಆಯಿತು. ಆಮೇಲೆ ಅದನ್ನು ಈ ಥರ ಇದು ಮಾಡ್ಕೊತೀವಿ, ಮಸಿತೀವಿ ಈ ಥರ. ಆಮೇಲೆ ಸಾರಿಗೆ ಸಾಂಬಾರಿಗೆ ಇದು ಅಂತೇಳಿ ಒಗ್ಗರಣೆಗೆ ಅಂತೇಳಿ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಇದು ಏನದು ಕರಿಬೇವು ಹಾಕಬೇಕಿತ್ತು, ಮರ್ತೋಗಿ ಹಾಕಲಿಲ್ಲ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟೆ. ಒಗ್ಗರಣೆ ಕೊಟ್ಟು ಅದ್ರ ಮೇಲೆ ಮುಚ್ಚಿದೆ. ಮುಗೀತು ಫ್ರೆಂಡ್ಸ್ ಈ ದಿನದ ವ್ಲಾಗು.
పూలు తెంపుకుని వస్తుంది పో ఈడే.
ನಮ್ಮಮ್ಮ ಹೂವು ಹರ್ಕೊಂಬರೋಕ್ಕೆ ಅಂತೇಳಿ ಹೊರಗಡೆ ಹೋಗ್ತಿತ್ತು. ನನ್ನ ಮಗಳು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡಿ ಅಲ್ಲಿ ಹೋದ್ಲು. ಹೋಗ್ತಾಯಿದ್ದಾಳೆ ನೋಡಿ ಫ್ರೆಂಡ್ಸ್.